ಕನ್ಯಾ ರಾಶಿಯವರಿಗೆ ಫಲಾಫಲ ಜೂನ್ ತಿಂಗಳಲ್ಲಿ ಯಾವ ಥರ ಇದೆ ನೋಡೋಣ ಬನ್ನಿ ಸ್ನೇಹಿತರೆ. ಗುರು 10ನೇ ಮನೆಯಲ್ಲಿದ್ದರೆ ಉದ್ಯೋಗದ ವಿಚಾರವಾಗಿ ಸ್ವಲ್ಪ ಅಲೆದಾಟ ಮಾಡಿದರೂ ಕೂಡ ಒಳ್ಳೆ ಉದ್ಯೋಗ ಸಿಗ್ತಕ್ಕಂಥದ್ದು. ಬುಧ 10ನೇ ಮನೆಯಲ್ಲಿದ್ದರೆ ವ್ಯಾಪಾರ ವ್ಯವಹಾರ ಚತುರತೆ ಚೆನ್ನಾಗಾಗಿ ವ್ಯಾಪಾರ ವ್ಯವಹಾರಗಳು ಡೆವಲಪ್ ಆಗ್ತಕ್ಕಂಥದ್ದು. ರವಿ ಕೂಡ 10ನೇ ಮನೆಯಲ್ಲಿದ್ದರೆ ಸೊಸೈಟಿಯಲ್ಲಿ ರೆಸ್ಪೆಕ್ಟು, ನಿಮ್ಮ ಮಾತಿಗೆ ಜಯ ಸಿಗ್ತಕ್ಕಂಥದ್ದು. ಈ ಮೂರು ಗ್ರಹಗಳ ಸಂಚಾರ 10ನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಜಯ ಪಡ್ಕೊಳ್ತಕ್ಕಂಥ ಸಂದರ್ಭ. 8ನೇ ಮನೆಯಲ್ಲಿರ್ತಕ್ಕಂಥ ಶುಕ್ರ ಭಗವಾನರು ಸಡನ್ನಾಗಿ ಏನಾದರೂ ಅದೃಷ್ಟ ಕೊಡ್ತಕ್ಕಂಥದ್ದು, ಅಥವಾ ಒಂದು ಪ್ರಾಪರ್ಟಿ ಸೆಲ್ಲಿಂಗಿಂದ ಇಮ್ಮಿಡಿಯೇಟಾಗಿ ಹೆಚ್ಚು ಹಣ ಪಡ್ಕೊಳ್ತಕ್ಕಂಥದ್ದು, ಬರಬೇಕಾಗಿರ್ತಕ್ಕಂಥ ಹಣವನ್ನು ನೀವು ಸಡನ್ನಾಗಿ ಬರ್ತಕ್ಕಂಥದ್ದು. ಮತ್ತು ಟೆಕ್ನಾಲಜಿಗೆ ಸಂಬಂಧಿಸಿರ್ತಕ್ಕಂಥವ್ರು ಕೂಡ ಕಲಿತಕ್ಕಂಥವ್ರು, technology field, AI, artificial intelligence ಇಂಥ ಫೀಲ್ಡಲ್ಲೂ ವಿದ್ಯಾಭ್ಯಾಸ ಮಾಡಲಿಕ್ಕೆ ಬಯಸ್ತಕ್ಕಂಥವ್ರು ಕೂಡ ಇದು ಸಕಾಲ. ಕನ್ಯಾ ರಾಶಿಯವರು ಮೃತರ ಆಸ್ತಿ ಸಿಗ್ತಕ್ಕಂಥದ್ದು ಅಥವಾ ಹಿಡನ್ ಮನಿ ಸಿಗ್ತಕ್ಕಂಥದ್ದು, ಇಂಥದ್ದೆಲ್ಲ ಕೂಡ ಚಾನ್ಸಸ್ ತುಂಬ ಚೆನ್ನಾಗಿದೆ. ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ ಭಗವಂತನ ಮೇಲೆ ಪೂರ್ಣವಾದ ನಂಬಿಕೆಯನ್ನು ಇಡಿ.